ಕೆಲವು ಜನ ಹೆಂಗಸರಿಗೆ ಮಾಡುವಾಗ ನೋವನ್ನು ಅನುಭವಿಸುತ್ತಾರೆ. ಏಕೆ ನೋವು ಬರುತ್ತೆ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಹೊಸದಾಗಿ ಮದುವೆ ಆಗಿರುವ ಹೆಂಗಸರಿಗೆ ಅಥವಾ ಮೊದಲ ಬಾರಿ ಮಾಡಿಸಿಕೊಳ್ಳುವ ಹೆಂಗಸರಿಗೆ ನೋವು ಬರುವುದು ಸಹಜ. ಇದಕ್ಕೆ ಮುಖ್ಯ ಕಾರಣ ಅವರದು ತುಂಬಾ ಸಣ್ಣ ಇರಬಹುದು ಅಥವಾ ಸರಿಯಾಗಿ ಮೂಡಿಗೆ ಬಂದಿರುವುದಿಲ್ಲ. ಇಂತಹ ಸಮಯದಲ್ಲಿ ನೋವು ಹೆಂಗಸರಿಗೆ ಬರುತ್ತೆ. ಕೆಲವರಿಗೆ ಸ್ವಲ್ಪ ನೋವಾದರೆ ಇನ್ನು ಕೆಲವರಿಗೆ ತುಂಬಾ ನೋವಾಗುತ್ತೆ. ತುಂಬಾ ನೋವು ಆಗುತ್ತಿದ್ದರೆ ಹೆಂಗಸರು ನಿಮಗೆ ಮಾಡಲು ಕೊಡುವುದಿಲ್ಲ. ಕೆಲವೊಂದು ಕನ್ಯಾ ಪೊರೆ ಹರಿದರೆ ಅದರಿಂದ ರಕ್ತ ಬಂದು ಹೆಂಗಸರಿಗೆ ನೋವ ಆಗುತ್ತೆ. ಈಗಿನ ಕಾಲದ ತುಂಬಾ ಜನ ಹೆಂಗಸರು ಬೆರಳನ್ನು ಹಾಕಿಕೊಳ್ಳುವುದರಿಂದ ಹಾಗೆ ಆಟೋಟಗಳಲ್ಲಿ ತೊಡಗುವುದರಿಂದ ಮೊದಲೇ ಕನ್ಯಾ ಪೊರೆ ಹರಿದಿರುತ್ತೆ. ಅದಕ್ಕೆ ಮಾಡಲೇಬೇಕೆಂದು ಏನಿಲ್ಲ. ಅದೊಂದು ತೆಳುವಾದ ಪೊರೆ ಅಷ್ಟೇ. ಕೆಲವು ಗಂಡಸರು ಮೊದಲೇ ಕನ್ಯಾಪೊರೆ ಹರಿಸಿಕೊಂಡಿದ್ದಾಳೆ, ಯಾರೋ ಮಾಡಿದ್ದಾರೆ ಎಂದು ತಪ್ಪು ತಿಳಿದುಕೊಳ್ಳುತ್ತಾರೆ ಅಷ್ಟೇ. ಹೆಂಗಸರದು ತುಂಬಾ ಚಿಕ್ಕದಿರುವುದರಿಂದ ಮಾಡುವಾಗ ಅದು ದೊಡ್ಡದಾಗುವುದರಿಂದ ತುಂಬಾ ನೋವಾಗುತ್ತೆ ಅದು. ಕೆಲವರಿಗೆ ವಾರಗಳ ತನಕ ಕಾಣಿಸಿಕೊಳ್ಳುತ್ತದೆ. ಕೆಲವೊಂದು ಗಂಡ ಹೆಂಡತಿಗೆ ಯಾವ ರೀತಿ ಮಾಡಿಕೊಳ್ಳುವ ಬೇಕೆಂದು ಮಾಹಿತಿ ಸರಿಯಾಗಿ ಇರದಿರುವ ಕಾರಣ ತುಂಬಾ ನೋವನ್ನು ಅನುಭವಿಸುತ್ತಾರೆ. ಮಹಿಳೆಯರಿಗೆ ಮಾಡುವ ಮೊದಲು ಮಹಿಳೆಯರು ಸಂಪೂರ್ಣವಾಗಿ ಮಾಡಲು ತಯಾರಾಗಿರಬೇಕು, ಅವರಿಗೆ ಫುಲ್ ಮೂಡು ಬಂದು ಕೆಳಗಡೆ ಒದ್ದೆ ಆಗಿರಬೇಕು. ಆವಾಗ ಮಾತ್ರ ನೀವು ಮಾಡುವಾಗ ಸಲೀಸಾಗಿ ಒಳಗೆ ಹೋಗಿ ನೋವಿಲ್ಲದಂತೆ ಮಾಡಲು ತುಂಬಾ ಸಹಾಯ ಮಾಡುತ್ತೆ. ಕೆಲವು ಗಂಡಸರು ಮತ್ತು ಹೆಂಗಸರು ಇದರ ಬಗ್ಗೆ ಮಾತನಾಡಲು ಹಿಂಜರಿಯುತ್ತಾರೆ. ಇದೊಂದು ಅಸಹ್ಯಕರ ಸಂಗತಿ ಎಂದು ಭಾವಿಸುತ್ತಾರೆ. ಆದರೆ ನಿಜವಾಗಿ ಇದರ ಬಗ್ಗೆ ಜ್ಞಾನ ಹೊಂದಿರಬೇಕಾಗುತ್ತದೆ. ಆವಾಗಲೇ ಜೀವನ ಸುಖ ಆಗಿರುತ್ತೆ. ಮಾಡುವಾಗ ಯಾವಾಗಲೂ ಹೆಂಗಸರು ಭಯವಿಲ್ಲದೆ ಮಾಡಿಕೊಳ್ಳಬೇಕು. ಹೆಂಗಸರಿಗೆ ಭಯವಾದರೆ ಅವರ ಸ್ನಾಯುಗಳು ಹಿಗ್ಗದೆ ಸಣ್ಣದಾಗಿ ಇರುವುದರಿಂದ ಇನ್ನೂ ನೋವು ಜಾಸ್ತಿ ಆಗುತ್ತೆ. ಕೆಲವೊಂದು ಹೆಂಗಸರಿಗೆ ಮೂತ್ರನಾಳದಲ್ಲೂ ಸೋಂಕು ಇದ್ದರೆ ನೋವು ಬರುವ ಸಾಧ್ಯತೆ ಇದೆ. ಅದಕ್ಕಾಗಿ ಆದಷ್ಟು ಹೆಂಗಸರಿಗೆ ಮಾಡುವ ಮೊದಲು ಅವರಿಗೆ ಫುಲ್ ಮೂಡ್ ಬರುವಂತೆ ಮಾಡಿ ಆಮೇಲೆ ಮಾಡಿದರೆ ತುಂಬಾ ಒಳ್ಳೆಯದು, ಇದರಿಂದ ಇಬ್ಬರಿಗೂ ಸುಖ ಸಿಗುತ್ತೆ. ಹೆಂಗಸರಿಗೆ ಮಾಡುವಾಗ ಸ್ವಲ್ಪ ನೋವು ಬರುವುದು ಸಾಮಾನ್ಯ. ಆದರೆ ತುಂಬಾ ನೋವು ಆದರೆ ಮಾತ್ರ ಸ್ತ್ರೀರೋಗ ತಜ್ಞರನ್ನು ಭೇಟಿಯಾಗಬೇಕಾಗುತ್ತದೆ. ಸೂಕ್ತ ಚಿಕಿತ್ಸೆ ತೆಗೆದುಕೊಳ್ಳಬೇಕು. ಗೆಳೆಯರೇ, ಈ ಮಾಹಿತಿ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗುತ್ತೇನೆ.